ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಾನು ಹಳೇ ಕಾಲದ ಹಳ್ಳಿ ಶೈಲಿಯ ಒಂದು ತುಂಬ ರುಚಿಕರವಾದ ಮತ್ತು ಆರೋಗ್ಯಕರವಾದ ಪತ್ರೊಡೆಯನ್ನು ಮಾಡಿದ್ದೇನೆ. ನೋಡಿ, ಇದನ್ನು ಹೇಗೆ ಮಾಡೋದು ಅಂತೆಲ್ಲ ನಿಮಗೆ ನಾನು ಇವಾಗ ತೋರಿಸ್ಕೊಡ್ತೀನಿ. ಪತ್ರೊಡೆ ಅನ್ನುವುದು ಎಲ್ಲರೂ ಕೂಡ ಬಹಳ ಇಷ್ಟಪಟ್ಟು ತಿನ್ನುವಂತಹ ಒಂದು ತಿಂಡಿ. ಇದು ಕೆಸುವಿನ ಎಲೆಯಲ್ಲಿ ಮಾಡೋದು ಅಂತ ಎಲ್ಲರಿಗೂ ಗೊತ್ತಲ್ವ. ಇದು ಮಳೆಗಾಲದಲ್ಲಿ ಬಹಳ ಒಂದು ಉತ್ತಮವಾದ ಆಹಾರ. ಬೇಗ ಕೋಲ್ಡ್ ಆಗುವವರಿಗೆ, ಆಮೇಲೆ ಆಗಾಗ ಜ್ವರ ಬರುವವರಿಗೆಲ್ಲ ಒಂಥರ ಒಳ್ಳೆ ಆರೋಗ್ಯಕರವಾದ ಆಹಾರ. ಇದನ್ನು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಮಾಡಿ ನೋಡಬೇಕು. ನೋಡಿ, ಇವತ್ತಿನ ನಮ್ಮ ಪತ್ರೊಡೆ ಹೀಗಿತ್ತು. ನಾವು ಕೆಲಸ ಜಾಸ್ತಿ ಆಗುತ್ತೆ ಅಂತ ತಿನ್ನದೆ ಮಾಡದೆ ಹೋದರೆ ತಿನ್ನೋದು ಕೂಡ ಕಷ್ಟ ಆಗುತ್ತೆ. ನೋಡಿ, ನಮ್ಮ ಪತ್ರೊಡೆಯನ್ನು ನೋಡಿ ಬರುವ ಈಗ ಹೇಗೆ ಮಾಡೋದು ಅಂತ. ಇವತ್ತಿನ ಪತ್ರೊಡೆಗೆ ನಾನು 3 ಅಕ್ಕಿನ ಸೇರಿಸಿಬಿಟ್ಟು ಅರ್ಧ ಕಿಲೋ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಬಿಳಿ ಕುಚ್ಚಲಕ್ಕಿ ತಗೊಂಡಿದ್ದೇನೆ. ಇದು ಎಲ್ಲ ಡಿಪೋದಿಂದ ಹಿಡಿದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗೆ ಇಲ್ಲಿ ನಾನು ಅರ್ಧ ಕಪ್ಪು ಕೆಂಪು ಕುಚ್ಚಲಕ್ಕಿ, ಅರ್ಧ ಕಪ್ಪಷ್ಟು ಬಿಳಿ ಅನ್ನದ ಅಕ್ಕಿ. ಇದು 3 ಸೇರಿಸಿ ನಾನಿವಾಗ ಫಸ್ಟ್ ನೆನೆ ಹಾಕೋ ಮೊದಲು ಚೆನ್ನಾಗಿ ತೊಳೆದು ಬರ್ತೀನಿ. ಈ ಅಕ್ಕಿನ ನಾವು ಓವರ್ ನೈಟ್ ಅಥವಾ 8 ಗಂಟೆಗಳ ಕಾಲ ನಾವು ಹೀಗೆ ನೆನೆ ಹಾಕಿರಬೇಕು. ಇಲ್ಲಾಂದರೆ ರಾತ್ರಿ ಹಾಕಿ ಬೆಳಗ್ಗೆ ಮಾಡಿದರೂ ಆಗುತ್ತೆ, ಬೆಳಿಗ್ಗೆ ಹಾಕಿ ಸಂಜೆ ಟೈಮಿಗೆ ತಿಂಡಿ ಮಾಡಿದರೂ ಆಗುತ್ತೆ. ಒಟ್ಟಲ್ಲಿ 8 ಗಂಟೆಗಳ ಕಾಲ ನೆನೆ ಹಾಕಿರಬೇಕು. ನಾನೀಗ ಅರ್ಧ ಕಿಲೋ ಅಕ್ಕಿಗೆ ಇಷ್ಟು ಪತ್ರೊಡೆ ಎಲ್ಲ ತಗೊಂಡಿದ್ದೇನೆ. ಇಷ್ಟು ಅಂದರೆ ಸಾಮಾನ್ಯ ಚಿಕ್ಕದು ದೊಡ್ಡದೆಲ್ಲ ಸೇರಿ ಒಂದು 14-15 ಎಲೆ ಇದೆ. ಊರಲ್ಲಿ ಎಲ್ಲಿ ಬೇಕಾದರೂ ಸಿಗುತ್ತೆ ನಿಮಗೆ. ಬೆಂಗಳೂರು ಅಥವಾ ಇನ್ಯಾವುದೋ ಸಿಟಿಯಲ್ಲಿ ಮಂಗಳೂರು ಸ್ಟೋರ್ಸ್ ಅಂತ ಇರುತ್ತೆ, ಅಲ್ಲಿಗೆ ಹೋದರೆ ನಿಮಗೆ ಯಾವಾಗ ಬೇಕಾದರೂ ಈ ಎಲೆ ಸಿಗುತ್ತೆ. ಮೊದಲು ಈ ಎಲೆಯನ್ನು ತುಂಬ ಚೆನ್ನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಇದನ್ನು ಇನ್ನೊಂದು ರೀತಿಯಲ್ಲೂ ಕೂಡ ಮಾಡ್ಬೋದು. ಇದರ ಮೇಲೇ ಹಿಟ್ಟು ಹಚ್ಚಿ ಹಾಗೇನು ಮಾಡ್ಬೋದು. 4-5 ಥರದ ಪತ್ರೊಡೆ ಮಾಡ್ಬೋದು. ನಾನಿವತ್ತು ಸಾರಲ್ಲಿ ಹಾಕಿದ ಪತ್ರೊಡಲ್ವ ಮಾಡೋದು. ಈಗ ನಾನು ಎಲೆಯನ್ನು ತೊಳೆದು ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದರ ಕಡೆನೆಲ್ಲ ಹೀಗೆ ಕಟ್ ಮಾಡಬೇಕು. ನೋಡಿ, ಇದರ ಇದೆಲ್ಲ ಇರುತ್ತಲ್ಲ, ಕಡೆ ಭಾಗವನ್ನೆಲ್ಲ ಹೀಗೆ ಕಟ್ ಮಾಡಿ ತೆಗೆದು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ. ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಇದನ್ನು. ನೋಡಿ, ಸೊಪ್ಪೆಲ್ಲ ಕಟ್ ಮಾಡ್ತೀವಲ್ಲ ಅದೇ ರೀತಿಯೆಲ್ಲ ಕಟ್ ಮಾಡಿದರೆ ಸಾಕಾಗುತ್ತೆ. ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಇದು.
ಈಗ ಎಲೆ ಕಟ್ ಮಾಡಿದ್ದಾಯಿತು ನೋಡಿ. ಇಷ್ಟು ಚಿಕ್ಕದಾದರೆ ಸಾಕು. ಇದು ಕೆಲವರಿಗೆ ಕೈ ತುಂಬ ತುರಿಸ್ಬೋದು, ಇನ್ನು ಕೆಲವರಿಗೆ ತುರಿಸದೇ ಇರ್ಬೋದು, ಇನ್ನು ಕೆಲವರಿಗೆ ಅಲ್ಪ ಸ್ವಲ್ಪ ಕೂಡ ತುರಿಸಬಹುದು. ಯಾಕೆಂದರೆ ಈ ಎಲೆಯ ಗುಣ ಆಗಿದೆ, ಕೆಸುವಿನ ಎಲೆ ಅಲ್ವ ಇದು. ಹಾಗಾಗಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿನೇ ನೀವು ಕೆಲಸ ಸ್ಟಾರ್ಟ್ ಮಾಡಿ. ಈಗ ನಮ್ಮ ಪತ್ರೊಡೆ ಅಕ್ಕಿ ನೋಡಿ 8 ಅವರ್ ನೆಂದಿದೆ. ಆಲ್ರೆಡಿ ಇದನ್ನು ನಾನು ನಿನ್ನೆ ತೊಳೆದೇ ನೆನೆ ಹಾಕಿರೋದು, ಮತ್ತೆ ಒಂದೆರಡು ಸಲ ಈಗ ತೊಳೆದೆ. ಇವಾಗ ಈ ಅಕ್ಕಿನ 2 ಸಲ ಆಗಿ ರುಬ್ಬಿ ತೆಗಿಬೇಕು. ಹುಣಸೆಹಣ್ಣು ಹಾಕಬೇಕು ರುಬ್ಬುವಾಗ, ಯಾಕೆಂದರೆ ಕೆಸುವಿನ ಎಲೆಯಲ್ಲಿ ಒಂದು ತುರಿಕೆ ಅಂಶ ಇರುತ್ತಲ್ವ, ಹಾಗಾಗಿ ಹುಣಸೆಹಣ್ಣು, ಉಪ್ಪು, ನೀರು, ಈ ಅಕ್ಕಿ ಹಾಕಿ ಇವಾಗ ನಾವು ಅದನ್ನು ಚೆನ್ನಾಗಿ ತುಂಬ ನುಣ್ಣಗೆ ರುಬ್ಕೊಂಡು ಬರಬೇಕು. ಇವಾಗ ಅಕ್ಕಿ ರುಬ್ಬುವಾಗ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತೀನಿ. 2 ಸಲ ಅಕ್ಕಿ ರುಬ್ಬಬೇಕು, ಆಗ 2 ಸಲವೂ ಕೂಡ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತೀನಿ. ಇದು ಕಾರಣ ಈಗಾಗಲೇ ಹೇಳಿದ್ದೀನಿ ನಾನು, ಕೆಸುವಿನ ಎಲೆಯಲ್ಲಿ ತುರಿಕೆ ಅಂಶ ಇರುತ್ತೆ. ಆಗ ಹುಣಸೆಹಣ್ಣು ಹಾಕಿದರೆ ಅದನ್ನು ಆ ತುರಿಕೆ ಅಂಶನ ಪೂರ್ತಿ ತೆಗೆದಿಡುತ್ತೆ ಅದು. ಇವಾಗ ಒಂದೊಂದು ಸಲ ಇಷ್ಟ ಹಾಕಿ ರುಬ್ಕೊಂಡು ಬರೋಣ. ಇದಕ್ಕೆ ತೆಂಗಿನ ತುರಿ ಎಲ್ಲ ಹಾಕಲಿಕ್ಕಿಲ್ಲ ರುಬ್ಬುವಾಗ. ರುಬ್ಬುವಾಗಲೇ ಉಪ್ಪು ಹಾಕ್ಕೊಳ್ಬೇಕು. ಈಗ ರುಬ್ಬಿದ ಅಕ್ಕಿ ಹಿಟ್ಟನ್ನು ನಾವು ಕೆಸುವಿನ ಕಟ್ ಮಾಡಿದ ಎಲೆ ಜೊತೆ ಸೇರಿಸಬೇಕು ನೋಡಿ, ಈ ಥರ. ಇನ್ನೊಂದು ಸಲ ರುಬ್ಕೊಂಡು ಬರ್ತೀನಿ, ಆವಾಗ ಕರೆಕ್ಟ್ ಆಗುತ್ತೆ. ಈಗ ಎರಡನೇ ಸಲದ ಹಿಟ್ಟನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ಹಾಗೆ ಇಡಬೇಕು. ಯಾಕೆಂದರೆ ಆ ನಮ್ಮ ಕೆಸುವಿನ ಎಲೆ ಎಲ್ಲ ಇದೆಯಲ್ಲ, ಅದು ಚೆನ್ನಾಗಿ ಉಪ್ಪು ಮತ್ತು ಹುಳಿನ ಎಳ್ಕೊಳ್ಬೇಕು. ಆವಾಗ ತುರಿಕೆ ಬರೋದಿಲ್ಲ. ತುರಿಕೆ ಬರಬಾರ್ದು ಅಂತಲೇ ನಾವು ಇಷ್ಟು ಹುಣಸೆಹಣ್ಣನ್ನು ಹಾಕಿದ್ದು. ಹೀಗೆ ನೋಡಿ ಚೆನ್ನಾಗಿ ಪ್ರತಿಯೊಂದು ಎಲೆಗೂ ಕೂಡ ಈ ನಮ್ಮ ಅಕ್ಕಿದು ಹಿಟ್ಟು ಮಿಕ್ಸ್ ಆಗಬೇಕು. ಇರೋರೆಲ್ಲ ಇದನ್ನು ಆಗಾಗ ತಿನ್ನಬೇಕು. ಒಂದು ಒಳ್ಳೆಯ ಫೈಬರ್ ಕಂಟೆಂಟ್ ಇರುವ ಸೊಪ್ಪು ಇದು, ತುಂಬ ಒಳ್ಳೆಯದು. ಸ್ವಲ್ಪ ಹೀಟ್ ಅಂತ ಇದೆ, ಅದಕ್ಕೆ ಇದು ಮಳೆಗಾಲದಲ್ಲಿ ತಿನ್ನೋದು. ಕೋಲ್ಡ್ ಬೇಗ ಬರೋದಿಲ್ಲ ನಮಗೆ. ನೋಡಿ ಇಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಕಲಸಿ ನಾವು ನೋಡಿ ಪ್ರತಿಯೊಂದು ಎಲೆಗೂ ಕೂಡ ಇದು ಸರಿಯಾದ ಪಾಕ ಆಗಿದೆ ರುಬ್ಬಿದ್ದು.
ಇವಾಗ ಎಲೆ ಉಪ್ಪು ಹುಳಿ ಎಲ್ಲವನ್ನೂ ಎಳ್ಕೊಳ್ಳುತ್ತೆ. ಆಗ ತುರಿಕೆ ಅಂಶ ಮತ್ತೆ ಇರೋದಿಲ್ಲ. ಇದು ತಿಂಡಿ ಆದಮೇಲೆ ಚಿಕ್ಕ ಮಕ್ಕಳಿಗೆ ಕೂಡ ಕೊಡ್ಬೋದು. ಮಾಡುವ ರೀತಿಯಲ್ಲಿ ಮಾಡಬೇಕು. ಎಂಥ ಸಾಕು ಕೆಸುವಿನ ಗಿಡದಲ್ಲಿ ಆದ ಎಲೆ ಆದ್ರೂ ಕೆಸುವಿನ ಎಲೆಗೆ ತುರಿಕೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಹುಣಸೆಹಣ್ಣನ್ನು ಸೇರಿಸೋದು. ನೋಡಿ, ಇದು ಹೀಗೆ ಇರಲಿ, ಒಂದು 10-15 ನಿಮಿಷ ಹೀಗೆ ಇರಲಿ. ಈಗ ಪತ್ರೊಡೆ ತಿಂಡಿಯ ಸಾರಿನ ಮಸಾಲೆಗೆ ನಾನಿಲ್ಲಿ ತೆಂಗಿನಕಾಯಿ ಫುಲ್ ಒಂದು, ಆಮೇಲೆ ಹಾಫ್ ಒಂದು, ಒಟ್ಟಲ್ಲಿ 1.5 ತೆಂಗಿನಕಾಯಿ ತಗೊಂಡಿದ್ದೇನೆ. ಇದಕ್ಕೆ ಇವಾಗ ನಾನು ಏನೆಲ್ಲ ಮಸಾಲೆ ಹಾಕಬೇಕು ಅಂತ ಹೇಳ್ತೀನಿ. ಇಷ್ಟು ತೆಂಗಿನಕಾಯಿ ಬೇಕಾಗುತ್ತೆ, ಯಾಕಂದರೆ ನಮ್ಮ ಪತ್ರೊಡೆ ಸಾರಲ್ಲಿ ಮುಳುಗಿ ತೇಲಾಡಬೇಕು. ಹಾಗಿದ್ದರೆ ಮಾತ್ರ ನಮಗೆ ಅದು ತಿನ್ನಲಿಕ್ಕೆ ಚೆನ್ನಾಗಿರೋದು. ಇದಕ್ಕೆ ಇವಾಗ ನಾನು ಎಷ್ಟು ಮೆಣಸಿನಕಾಯಿ ಹಾಕಬೇಕು, ಧನಿಯಾ ಬೀಜ ಎಷ್ಟು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನಿಲ್ಲಿ ಪತ್ರೊಡೆ ಮಸಾಲೆಗೆ ಒಂದು ಮೀಡಿಯಮ್ ಖಾರ ಇರುವ ಗುಂಟೂರು ಮೆಣಸಿನಕಾಯಿ ಒಂದು 21 ತಗೊಂಡಿದ್ದೇನೆ. ಇದು ಖಾರ ಕಮ್ಮಿ ಬೇಕಂದರೆ ನೀವು ಖಾರ ಕಮ್ಮಿ ಮಾಡ್ಕೊಳ್ಳಿ ಸ್ವಲ್ಪ. ಇದು ಜಾಸ್ತಿ ಮೆಣಸಿನಕಾಯಿ ಖಾರ ಇಲ್ಲ, ಇದಕ್ಕೆ ಬ್ಯಾಡಗಿ ಮೆಣಸು ಹಾಕಲೇಬಾರ್ದು. ಇದು ಈ ಪತ್ರೊಡೆ ಒಂದು ಹಳದಿ ಬಣ್ಣದಲ್ಲಿರಬೇಕು. ಇವಾಗ ಇದು ನಾನು ಸಿಮ್ಮಲ್ಲಿಟ್ಟು ಎಣ್ಣೆಯಲ್ಲಿ ಹುರ್ಕೊಂಡು ಬಂದಿರುವ ಮೆಣಸಿನಕಾಯಿ. ಇಲ್ಲಿ ನಾನು 1 ಸ್ಪೂನಷ್ಟು ಧನಿಯಾ ಬೀಜ ತಗೊಂಡಿದ್ದೀನಿ, ಜಾಸ್ತಿ ಹಾಕಬಾರ್ದು ಧನಿಯಾ ಬೀಜ. ಈಗ ಪತ್ರೊಡೆ ಕಮ್ಮಿ ಮಾಡುವಾಗ ಅಳತೆ ಕಮ್ಮಿ ಮಾಡ್ತಾ ಬರಬೇಕು. ಪತ್ರೊಡೆ ಇನ್ನಷ್ಟು ಜಾಸ್ತಿ ಮಾಡಬೇಕಂದ್ರೆ ಇದು ಅಳತೆ ಜಾಸ್ತಿ ಮಾಡಬೇಕು. ನಾನು ಈಗ ಪತ್ರೊಡೆ ಮಾಡಿದರೆ 3-4 ದಿನ ತಿಂದುಬಿಡ್ತೀನಿ. ಹಾಗೆ ನಮ್ಮ ಎಲೆ, ಅಕ್ಕಿ, ಮಸಾಲೆ ಎಲ್ಲ ಸೇರಿಸಿದ್ರೆ ಇಲ್ಲಿ 1.5 kg ಇರ್ಬೋದು. ಇವಾಗ ನೋಡಿ ಅರ್ಧ kg ಅಕ್ಕಿ ಅಷ್ಟೇ ನಾವು ಕೆಸುವಿನ ಎಲೆ ತಗೊಂಡಿದ್ದೀವಿ. ಅಷ್ಟಕ್ಕೆ ಈ ಮಸಾಲೆ ನೋಡಿ. ಇನ್ನು ನೀವು ಜಾಸ್ತಿ ಮಾಡ್ತೀರಾ, ಇನ್ನು ಜಾಸ್ತಿ ಮಸಾಲೆ ಹಾಕಿ. ಮೆಣಸಿನಕಾಯಿ ಸ್ವಲ್ಪ ಜಾಸ್ತಿ ಖಾರ ಇದ್ದರೆ ಮೆಣಸಿನಕಾಯಿನ ಅಳತೆ ಕೂಡ ಕಮ್ಮಿ ಮಾಡಬೇಕು. ರುಬ್ಬುವಾಗ ಪುನಃ ಹುಣಸೆಹಣ್ಣು ಹಾಕಬೇಕು. ಈಗ ಆಲ್ರೆಡಿ ನಾವು ಅಕ್ಕಿ ಹಿಟ್ಟು ರುಬ್ಬುವಾಗ ಹುಣಸೆಹಣ್ಣು ಹಾಕಿದ್ದೀವಿ. ಈಗ ಮಸಾಲೆ ರುಬ್ಬುವಾಗ ಮತ್ತೆ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಸೇರಿಸಬೇಕು. ಅದು ಮುಖ್ಯವಾಗಿ ನಾನು ಕೆಸುವಿನ ಎಲೆಯ ಗುಣ ಹೇಳಿದ್ದೀನಲ್ವ, ಆಮೇಲೆ ಟೇಸ್ಟಿ ಕೂಡ ಆಗಿರುತ್ತೆ. ಹಾಗಾಗಿ ಹುಣಸೆಹಣ್ಣು ಮತ್ತು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೇನೆ. 3/4 ಸ್ಪೂನು ಅರಿಶಿನ ಪುಡಿ ತಗೊಂಡೆ ನಾನು. ಕೆಲವು ಕಡೆ ಬೆಳ್ಳುಳ್ಳಿ ಜೀರಿಗೆಲ್ಲ ಹಾಕ್ತಾರೆ, ನಾನು ಹಾಕಲ್ಲ. ಹೀಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಜೀರಿಗೆ ಹಾಕದೆ ಮಾಡಿದರೆ ಬಹಳ ಚೆನ್ನಾಗಿರುತ್ತೆ. ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ರೀತಿ ಇರುತ್ತೆ. ಬೇರೆಯವರ ಟೇಸ್ಟ್ ಬಗ್ಗೆ ನಾವು ಮಾತಾಡುವಾಗಿಲ್ಲ. ನಮ್ಮ ಟೇಸ್ಟ್ ಏನಿದೆ ಅದರಷ್ಟೇ ಮಾತಾಡಬೇಕು. ನಮ್ಮ ಟೇಸ್ಟಿಗೆ ನಮಗೆ ಇದುವೇ ತುಂಬ ಚೆನ್ನಾಗಿರುತ್ತೆ.
ಈ ಮಸಾಲೆ ನಾನು ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಒಂದು ಚಿರೋಟಿ ರವೆಯಷ್ಟು ಒಂದು ತರಿ ಇದ್ದರೆ ಪರವಾಗಿಲ್ಲ, ತುಂಬ ನುಣ್ಣಗೆಲ್ಲ ನುಣ್ಣಗೆ ಅಲ್ಲದೇನೂ ಇರಬಾರ್ದು. ಒಂದು ಸಣ್ಣ ಚಿರೋಟಿ ರವೆ ಹೇಗಿದೆ ಆ ತರಿಯಲ್ಲಿ ಇರ್ಬೋದು ರುಬ್ಬಿದ್ದು. ಈಗ ಒಂದು ಸಲ ರುಬ್ಬಿ ಆಯಿತು, ಇನ್ನೊಂದು ಸಲ ಕೂಡ ನಾನು ರುಬ್ಬಿ ಬರ್ತೀನಿ. ಆಮೇಲೆ ಅದಕ್ಕೆ ನೀರಿನ ಅಳತೆ ಮಾಡಿ ಹಾಕೋಣ. ಈಗ ಎರಡನೇ ಸರ್ತಿ ಕೂಡ ರುಬ್ಬಿ ಆಯಿತು. ಇನ್ನು ನೀರಿನ ಅಳತೆ ಮಾಡಿ ಇಡುವ. ಆಮೇಲೆ ನಾವು ತಿಂಡಿನ ಬೇಯಿಸಬೇಕು ಪತ್ರೊಡೆಯನ್ನು. ಇವತ್ತು ನನಗೆ ಎಲೆ ಸಿಕ್ಕಿಲ್ಲ, ನಾನು ಹಾಗೆ ಇಡ್ಲಿ ಪಾತ್ರೆಯಲ್ಲಿ ನಮ್ಮ ಅನ್ನದ ತಟ್ಟೆಯಲ್ಲಿ ಬೇಯಿಸ್ತೀನಿ. ಹೇಗಿದ್ದರೂ ನಾವು ಅದನ್ನು ಕಟ್ ಮಾಡಲೇಬೇಕಲ್ವ. ನಾನು ಬಾಳೆ ಎಲೆಗೆ ದೂರ ಹೋಗಬೇಕಾಗುತ್ತೆ, ಹಾಗಾಗಿ ನಾನು ಇವತ್ತು ತಟ್ಟೆಯಲ್ಲಿ ಮಾಡ್ತೀನಿ. ಮತ್ತೆ ಬೇಕಾದರೆ ನಾವು ನೀರು ಸೇರಿಸುವ. ಅದು ಬೆಂದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಇದನ್ನು ಮುಚ್ಚಿಟ್ಟು ಇದು ಬೇಯುವಾಗ ನಾವು ನೀರಿನ ಅಳತೆ ಸರಿಯಾಗಿ ಮಾಡೋಣ. ಈಗ ಇದನ್ನು ಬದಿಯಲ್ಲಿಟ್ಟು ನಾವು ಪತ್ರೊಡೆ ತಿಂಡಿಗೆ ರೆಡಿ ಮಾಡೋಣ. ಮತ್ತು ಈ ತಟ್ಟೆಯಲ್ಲಿಟ್ಟು ನಾನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತೀನಿ. ಒಂದೆರಡು ತಟ್ಟೆಯಲ್ಲಿಟ್ಟರೆ ಸಾಕಾಗುತ್ತೆ. ಆಮೇಲೆ ಇದನ್ನು ಹೇಗೂ ನೋಡಿ, ನಾವು ಬಾಳೆ ಎಲೆಯಲ್ಲಿ ಮಾಡಿದರೂ ಕೂಡ ನಾವು ಅದನ್ನು ಕಟ್ ಮಾಡಲೇಬೇಕು. ಮತ್ತು ಈ ತಟ್ಟೆಯಲ್ಲಿ ಇಟ್ಟರು ಕೂಡ ನಾವು ಕಟ್ ಮಾಡಲೇಬೇಕು. ಮಾತ್ರ ಚೆನ್ನಾಗಿ ಬೇಯಬೇಕಿದು. ಆಮೇಲೆ ಸಾರಿನ ಮಸಾಲೆಯೊಂದಿಗೆ ಕೊನೆಯಲ್ಲಿ ಒಂದು 10 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ ನೋಡಿ. ಈಗ ಒಂದು ಈ ಥರ ದೊಡ್ಡ ಇಡ್ಲಿ ಪಾತ್ರೆ ಬೇಕು ಇದಕ್ಕೆ, ಚಿಕ್ಕದಾಗೋದಿಲ್ಲ ನೋಡಿ. ಉಳಿದಿರೋದನ್ನು ಇನ್ನೊಂದು ತಟ್ಟೆಗೆ ಹಾಕಿ ಬೇಯಿಸೋಣ ನೋಡಿ. ಬಾಳೆ ಎಲೆ ಬೇಕು ಅಂತ ಇಲ್ಲ, ಬಾಳೆ ಎಲೆ ಸಿಕ್ಕಿದರೆ ಒಂಥರ ಬಾಳೆ ಎಲೆಗೆ ಒಳ್ಳೆ ಸ್ಮೆಲ್ ಅಲ್ವ. ಮತ್ತು ಬಾಳೆ ಎಲೆ ಅನ್ನೋದೇ ಒಂದು ಆರೋಗ್ಯಕರ ಎಲೆ. ಹಾಗಾಗಿ ಬಾಳೆ ಎಲೆಯಲ್ಲಿ ನಮ್ಮ ಹಿಂದಿನವರೆಲ್ಲ ಅಭ್ಯಾಸ ಮಾಡಿರೋದು. ಇನ್ನೊಂದು ಟೈಮ್ ನೀವು ಈ ವಿಡಿಯೋನ ಸರಿಯಾಗಿ ನೋಡಿದರೆ ಇನ್ನೊಂದು ಸಲ ನಾನು ಪತ್ರೊಡೆಯನ್ನು ಇನ್ನೊಂದು ರೀತಿಯಲ್ಲಿ ಮಾಡೋದು ತೋರಿಸ್ತೀನಿ. ನನಗೆ ಸ್ವಲ್ಪ ವ್ಯೂ ಸಿಕ್ಕಿದರೆ ಮಾತ್ರ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ಎರಡು ತಟ್ಟೆ ಕೂಡ ರೆಡಿ ಆಯಿತು. ಇನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಕನಿಷ್ಠ ಒಂದು 30 ನಿಮಿಷ ಆದರೂ ಬೇಯಿಸಲೇಬೇಕಿದು. ಆ ಎಲೆ ಬಣ್ಣ ಚೇಂಜ್ ಆದಾಗ ನಮ್ಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಬೆಂದಿದೆ ಅಂತ. ಅದರಲ್ಲಿ ನೀರು ಹಾಕಿ ಇದನ್ನು ತಟ್ಟೆಯನ್ನು ಉಲ್ಟಾ ಇಡಿ. ತಟ್ಟೆಯನ್ನು ಉಲ್ಟಾ ಇಟ್ಟು ಒಂದು ಪಾತ್ರೆ ಇಡಿ, ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಳ್ಳಿ. ಮೊದಲಲ್ಲಿ 3 ತಟ್ಟೆ ಆದರೆ 2 ತಟ್ಟೆಯಲ್ಲಿ ಮಾತ್ರ ಬೇಯಿಸಿ, ಯಾಕೆಂದರೆ ಎರಡನೇ ತಟ್ಟೆ ಇಡಲಿಕ್ಕಾಗೋದಿಲ್ಲ. ಮತ್ತು ಮೇಲಿನ ತಟ್ಟೆಯನ್ನು ಉಲ್ಟಾಕಿ ಹಾಗೆ ಬೇಯಿಸೋಣ. ಈಗ ಇನ್ನೊಂದು ತಟ್ಟೆಯನ್ನು ಕೂಡ ಈ ಥರ ಉಲ್ಟಾ ಇಡಿ, ನೋಡಿ. ಅದರ ಮೇಲೆ ಹೀಗೆ ಇಡಿ. ಬಾಳೆ ಎಲೆ ಇಲ್ಲ ಅಂತ ಏನು ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ, ಹೇಗಿದ್ರೂ ನಡೆಯುತ್ತೆ ನಮ್ಮ ತಿಂಡಿ. ಸ್ವಲ್ಪ ತಲೆ ಖರ್ಚು ಮಾಡಬೇಕಷ್ಟೆ.
ಒಂದೇ ತಟ್ಟೆಯಲ್ಲಿ ಮಾಡುವಾಗಿದ್ರೆ, ಈಗ ಒಂದೇ ತಟ್ಟೆಯಲ್ಲಿ ಮಾಡುವಾಗಿದ್ದರೆ ಮಧ್ಯ ತಟ್ಟೆಯಲ್ಲಿ ಮಾಡಿ, ಯಾಕಂದರೆ ನೀರು ರಟ್ಟೋದು ಬೇಡ. ಇದಕ್ಕೆ ಸರಿಯಾಗಿ ತಳಕ್ಕೆ ಸರಿ ಲೆಕ್ಕದಲ್ಲಿ ನೀರು ಹಾಕಬೇಕು. ಈಗ ಮುಚ್ಚಿಟ್ಟು ನೋಡಿ, ಈಗ ಬೇಯಿಸೋಣ. ಒಂದು ಮಿನಿಮಮ್ ಒಂದು 30 ಟು 40 ಮಿನಿಟ್ಸ್. ಇನ್ನು ಹೀಗೆ ಒಂದು 40 ನಿಮಿಷಗಳ ಕಾಲ ಬೇಯಲಿ, 30ರಿಂದ 40 ನಿಮಿಷ. ಮತ್ತು ಸಾರಲ್ಲಿ ಕೂಡ ಅದು ಕುದೀಲಿಕ್ಕಿದೆ ಅಲ್ವಾ. ನಮ್ಮ ಪತ್ರೊಡೆ ಬೆಂದಿರ್ಬೋದು, ಹೇಗಾಗಿದೆ ಅಂತ ನೋಡೋಣ. ಬೆಂದರೆ ಸ್ವಲ್ಪ ತಣಿದ ಮೇಲೆ ಕಟ್ ಮಾಡಿ ನೋಡಿ. ಈಗ ನಮ್ಮ ಪತ್ರೊಡೆ ರೆಡಿಯಾಗಿದೆ. ಪತ್ರೊಡೆ ಅಂತೂ ರೆಡಿ ಆಯಿತು. ಬಿಸಿ ಆರಿದ ಮೇಲೆ ಅಷ್ಟೇ ಕಟ್ ಮಾಡಬೇಕು ಇದನ್ನು. ಚೆನ್ನಾಗಿ ಬೆಂದಿದೆ ನೋಡಿ ಎರಡು ಕೂಡ. ಸ್ವಲ್ಪ ಬಿಸಿ ಆರಬೇಕು, ಆವಾಗ ಕರೆಕ್ಟ್ ಪೀಸ್ ಪೀಸಾಗಿ ಬರುತ್ತೆ ಇದು. ಅಷ್ಟೊತ್ತಿಗೆ ನಮ್ಮ ಮಸಾಲೆಯನ್ನು ಕುದೀಲಿಕ್ಕಿಡೋಣ ನಾವು. ಇನ್ನು ಇದನ್ನು ಹೀಗೆ ನೋಡಿ ಮಾರ್ಕ್ ಮಾಡಬೇಕು. ಆಮೇಲೆ ಹೀಗೆ ಇಷ್ಟಿಷ್ಟು ದೊಡ್ಡದಾಗಿರಲಿ ನೋಡಿ. ಹೀಗೆ ಇದು ಬಿಸಿ ಆರಿರಬೇಕು. ಈಗ 3 ಥರದ ಅಕ್ಕಿ ಹಾಕಿದಲ್ವ ನಾವು, ಹಾಗಾಗಿ ಚೆನ್ನಾಗಿ ಬಂದಿದೆ ಇದು. 2 ರೀತಿಯ ಕುಚ್ಚಲಕ್ಕಿ, ಬಿಳಿ ಕುಚ್ಚಲಕ್ಕಿ, ಕೆಂಪು ಕುಚ್ಚಲಕ್ಕಿ, ಆಮೇಲೆ ಅನ್ನದ ಬಿಳಿ ಅಕ್ಕಿ, ದೋಸೆ ಅಕ್ಕಿನೂ ಆಗುತ್ತೆ ನೋಡಿ. ಇವಾಗ ಇವಾಗ ಈಗ ಮಾರ್ಕ್ ಮಾಡಿ ಇಟ್ಟಿದ್ದೀನಿ ನಾನು. ಈಗ ಈ ಪೀಸ್ನೆಲ್ಲ ಹೀಗೆ ಹಾಕ್ಕೊಳ್ಬೇಕು ನೋಡಿ. ಎಷ್ಟು ಚಂದ ಬಂದಿದೆ ನೋಡಿ ನಮ್ಮ ಪತ್ರೊಡೆ ಪೀಸ್, ಒಳ್ಳೆ ಹಲ್ವ ಥರ ಬಂದಿದೆ ನೋಡಿ. ಹಾಗಾಗಿ ಇದನ್ನೆಲ್ಲ ಹೀಗೆ ಹಾಕಿ ಆಮೇಲೆ ನಮ್ಮ ರುಬ್ಬಿದ ಮಸಾಲೆಯನ್ನು ಹಾಕಿ ಉಪ್ಪು ಹಾಕಿ ಕುದಿಸಿದರೆ ನಮ್ಮ ಪತ್ರೊಡೆ ಕೂಡ ರೆಡಿಯಾಗುತ್ತೆ. ಎರಡು ಕೂಡ ಈಗ ರೆಡಿಯಾಗಿದೆ ಅಲ್ವಾ. ಇಷ್ಟು ಪೀಸ್ ಬೇಕಾಗುತ್ತೆ, ಅದಕ್ಕೆ ನಾನು ಅಷ್ಟು ಮಸಾಲೆ ಹಾಕಿದ್ದೀನಿ ನೋಡಿ. ಅದಕ್ಕೆ ಇದರದಾದ ಕೆಲಸಗಳಿದೆ, ಸ್ವಲ್ಪ ಮಾಡಬೇಕು ಅಷ್ಟೇ. ಮಾಡಿದರೆ ನಮಗೆ ಒಳ್ಳೆ ತಿಂಡಿನ ತಿನ್ಬೋದು. ಈಗ ತಿಂಡಿಗೆ ಉಪ್ಪು ಹಾಕಿದ್ದೀನಿ ನಾನು. ಇನ್ನು ಮಸಾಲೆಗೆ ಅದು ಉಪ್ಪು ಹಾಕಬೇಕು ಇದು ಕುದಿಬೇಕಂದ್ರೆ.
ಇವಾಗ ಮಸಾಲೆ ಹಾಕೋಣ ನಾವು. ನೋಡಿ, ಈ ಮಸಾಲೆಯನ್ನು ಹೀಗೆ ಹಾಕೋದು. ಈಗ ಇದು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಹಾಗೆ ನಿಮಗೆ ಬೇಕಂದರೆ ಮಾತ್ರ ಒಂದು ಈರುಳ್ಳಿ, ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕಿ. ದೊಡ್ಡ ಈರುಳ್ಳಿ ಅಂದರೆ ಒಂದು ಅರ್ಧ ಸಾಕು. ಕೆಲವರು ಹಾಕೋದಿಲ್ಲ, ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಈಗ ಕುದಿಸಬೇಕು. ಈಗ ಉಪ್ಪು ಹಾಕ್ಬೋದು. ನಾವು ತಿಂಡಿಗೆ ಈ ಏನು ಹೇಳೋದು, ಪತ್ರೊಡೆಗೆ ಆಲ್ರೆಡಿ ಉಪ್ಪು ಹಾಕಿದ್ವಿ, ಮಸಾಲೆಗೆ ಮಾತ್ರ ಉಪ್ಪು ಹಾಕಿರಲಿಲ್ಲ. ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕಿ. ನಮ್ಮ ಪತ್ರೊಡೆ ಹೇಗಾಗಿದೆ ನೋಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದು ಇವಾಗ ಫುಲ್ಲು ಕುದಿದ್ರೆ ಇದು ಪತ್ರೊಡೆ ಈಗ ರೆಡಿಯಾಗುತ್ತೆ ನಮ್ಮದು. ನೋಡಿ, ನಿಮಗೆ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ನಾನೀಗ ಎರಡನೇ ಸಲ ಉಪ್ಪು ಸೇರಿಸಿದೆ. ತುಂಬ ಸೂಪರಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಬೇಕಾಯ್ತಾ. ಕುದಿಬೇಕು ಚೆನ್ನಾಗಿ. ಇವತ್ತು ಮಾಡಿ ನಾಳೆ ತಿನ್ನುವಂತಹ ತಿಂಡಿ. ಊರ ಕಡೆಲ್ಲ ಹಾಗೆ ಮಾಡೋದು. ಹಾಗೆ ನಮ್ಮ ಪತ್ರೊಡೆ ರೆಡಿ ಆಯಿತು. ಇವಾಗ ಚೆನ್ನಾಗಿ ಕುದ್ದಿದೆ. ಇದು ಹಳೇ ಕಾಲದಲ್ಲಿ ನಮ್ಮ ಅಜ್ಜಿಯಂದಿರ ಕಾಲದಲ್ಲಿ ಮಾಡುವಂತಹ ಒಂದು ಶೈಲಿಯ ಪತ್ರೊಡೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಎಲ್ಲರೂ ಕೂಡ ಮನೆಯಲ್ಲಿ ಇದನ್ನು ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಆಮೇಲೆ ವ್ಯೂಸ್ ಕೊಡಿ. ಇನ್ನು ಒಳ್ಳೆ ಒಳ್ಳೆ ಹೊಸ ಹೊಸ ಅಡುಗೆಯೊಂದಿಗೆ ನಾನು ಬರ್ತೀನಿ. ಎಲ್ರಿಗೂ tata, bye, see you, take care.